ಜಾತಿ ಸಮೀಕ್ಷೆಯ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಎಂದು ಮತ್ತು ಒಂಬತ್ತನೇ ಕಾಲಂನಲ್ಲಿ ಒಳ ಪಂಗಡ ನಮೂದಿಸಬೇಕೆಂದು ಜಾಗತಿಕ ಲಿಂಗಾಯತ ಮಹಾಸಭೆ ಜಿಲ್ಲಾಧ್ಯಕ್ಷ ಬಸವರಾಜ ರೊಟ್ಟಿ ಹೇಳಿದರು. ಇಂದು ಬೆಳಗಾವಿಯ ಜಾಗತಿಕ ಲಿಂಗಾಯತ ಮಹಾಸಭೆಯ ಕಾರ್ಯಾಲಯದಲ್ಲಿ ಕರೆಯಲಾಗಿದ್ದ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ರಾಜ್ಯ ಸರ್ಕಾರ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ಆರಂಭಿಸುತ್ತದೆ. ಸಮ ಸಮಾಜ ನಿರ್ಮಾಣಕ್ಕಾಗಿ ಜಗಜ್ಯೋತಿ ಬಸವೇಶ್ವರರಿಂದ ಹನ್ನೆರಡನೇ ಶತಮಾನದಲ್ಲಿ ಲಿಂಗಾಯತ ಸ್ವತಂತ್ರ ಧರ್ಮವನ್ನು ಸ್ಥಾಪಿಸಲ್ಪಟ್ಟಿದೆ. ಈ ಧರ್ಮದ ಆಚರಣೆಗಳು ಬೇರೆಯಾಗಿವೆ. ಸರ್ವೋಚ್ಚ ನ್ಯಾಯಾಲಯವು ಕೂಡ ಇದಕ್ಕೆ ಪುಷ್ಟಿಯನ್ನು ನೀಡಿದೆ. ಜಾತಿ ಸಮೀಕ್ಷೆಯ ವೇಳೆ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಮತ್ತು ಒಂಬತ್ತನೇ ಕಾಲಂನಲ್ಲಿ ಒಳ ಪಂಗಡಗಳನ್ನು ನಮೂದಿಸಬೇಕು. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಮತ್ತು ಜಾಗತಿಕ ಲಿಂಗಾಯತ ಮಹಾಸಭೆ ಹಾಗೂ ಬಸವಪರ ಸಂಘಟನೆಗಳು ಈ ಕುರಿತು ಒಮ್ಮತದ ನಿರ್ಣಯವನ್ನು ಕೈಗೊಂಡಿವೆ ಎಂದರು.
ಮಾನ್ಯರೇ, ಕರ್ನಾಟಕ ಸರ್ಕಾರ ಇದೇ ತಿಂಗಳ ಇಪ್ಪತ್ತೆರಡರಂದು ಕರ್ನಾಟಕದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಲು ಆದೇಶವನ್ನ ಮಾಡಿದೆ. ಇದು ಜಾತಿ ಜನಗಣತಿ ಅಂತಲೂ ಕರೆಯಲಾಗ್ತಾ ಇದೆ. ಈ ಜಾತಿ ಜನಗಣತಿಯ ಸಮೀಕ್ಷೆಯಲ್ಲಿ ಅವರೇನೊಂದು ಫಾರ್ಮ್ ಮಾಡಿದಾರಲ್ಲ, ಅದರಲ್ಲಿ ಸುಮಾರು ಅರವತ್ತು ಕಾಲಂಗಳಿವೆ. ಇದರಲ್ಲಿ ಕುಟುಂಬದ ಎಲ್ಲ ಸದಸ್ಯರ ಮಾಹಿತಿ, ಆರ್ಥಿಕ ಸ್ಥಿತಿ ಮುಂತಾದ ವಿವರಗಳನ್ನು ಒಳಗೊಂಡಿದೆ. ಈ ಸಮೀಕ್ಷೆಯಲ್ಲಿ ಅತ್ಯಂತ ಮಹತ್ವದ ವಿಷಯವೆಂದರೆ ಧರ್ಮ ಮತ್ತು ಜಾತಿಗಳನ್ನ ಈ ಸಮೀಕ್ಷೆಯಲ್ಲಿ ನಮೂದು ಮಾಡುವುದು ಅತ್ಯಂತ ಮಹತ್ವದ ವಿಷಯವಾಗಿದೆ. ಕಾರಣ, ಈ ಸಮೀಕ್ಷೆಗೆ ಜಾತಿ ಗಣತಿ, ಜನಗಣತಿ ಅಂತಲೂ ಕರೀತಾ ಇದ್ದಾರೆ. ಲಿಂಗಾಯತ ಧರ್ಮ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರಿಂದ ಸ್ಥಾಪಿತವಾದ ಸರ್ವತಂತ್ರ ಸ್ವತಂತ್ರವಾದ ಒಂದು ಧರ್ಮ. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿಯೇ ವರ್ಣಾಶ್ರಮ ಪದ್ಧತಿ, ಮೇಲು ಕೀಳುಗಳು, ಸ್ಪೃಶ್ಯ ಅಸ್ಪೃಶ್ಯ, ಬಡವ ಬಲ್ಲಿದ, ಜಾತಿ ಮತ ಪಂಥ ಭಾಷೆ ಲಿಂಗ ಭೇದವಿಲ್ಲದೆ ಸಮ ಸಮಾಜವನ್ನ ನಿರ್ಮಾಣ ಮಾಡಿದರು. ಆ ಸಮ ಸಮಾಜವೇ ಲಿಂಗಾಯತ ಧರ್ಮ. ಸಮಾಜದಲ್ಲಿ ಅನಿಷ್ಟ ಪದ್ಧತಿಗಳಾದ ಅಂಧಶ್ರದ್ಧೆ, ಮೂಢನಂಬಿಕೆ, ಕಂದಾಚಾರ, ಡಂಬಾಚಾರ, ಭೇದ ಭಾವ ತೊಡೆದು ಹಾಕಿ ಸಮಾಜ ಸುಧಾರಣೆಗಾಗಿ ಅನುಭವ ಮಂಟಪವನ್ನ ಕಟ್ಟಿದರು. ರಾಜಸತ್ತೆಯ ಕಾಲದಲ್ಲಿ ಪ್ರಜಾಸತ್ತೆಯನ್ನ ಅವರು ಅನುಭವ ಮಂಟಪದ ಮೂಲಕ ಜಾರಿಗೊಳಿಸಿದರು. ಅನುಭವ ಮಂಟಪದಲ್ಲಿ ಸ್ತ್ರೀ ಪುರುಷ ಭೇದವಿಲ್ಲದೆ ಎಲ್ಲರಿಗೂ ಸಮಾನವಾದ ಅವಕಾಶಗಳನ್ನ ನೀಡಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅನುವು ಮಾಡಿಕೊಟ್ರು. ಸಪ್ತ ಸೂತ್ರಗಳ ಮೂಲಕ ವ್ಯಕ್ತಿ ವಿಕಸನಕ್ಕೆ ನಾಂದಿ ಹಾಡಿದರು. ಈ ಮೂಲಕ ಸಮಾನತೆಯ ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದ ಬಸವಣ್ಣನವರು ಅಂದೇ ಲಿಂಗಾಯತ ಒಂದು ಸ್ವತಂತ್ರ ಧರ್ಮವಾಗಿ ಉದಯಿಸಿತು. ಲಿಂಗಾಯತ ಧರ್ಮದ ಆಚರಣೆಗಳು ವಿವಿಧ ಧರ್ಮಗಳಿಗಿಂತ ವಿಭಿನ್ನವಾಗಿದೆ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿಯೂ ಕೂಡ ಲಿಂಗಾಯತರು ಬಸವಣ್ಣನವರ ಅನುಯಾಯಿಗಳು ಹಾಗೂ ಬ ಉಳಿದ ಧರ್ಮಗಳಂತೆ ಲಿಂಗಾಯತ ಧರ್ಮವೂ ಕೂಡ ಸ್ವತಂತ್ರ ಧರ್ಮ ಅನ್ನುವಂಥ ಉಲ್ಲೇಖಗಳು ಇವೆ. ಆದ್ದರಿಂದ ಲಿಂಗಾಯತರಿಗೆ ಹಾಗೂ ಬಸವ ಭಕ್ತರಿಗೆ ಈ ಮೂಲಕ ನಾವು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಧರ್ಮದ ಕಾಲಂನಲ್ಲಿ ಈಗಾಗಲೇ ಮಾನ್ಯತೆ ಪಡೆದ ಧರ್ಮಗಳು ಆರು, ಏಳನೇದಾಗಿ ನಾಸ್ತಿಕರನ್ನುವಂತಹದ್ದನ್ನ ಮೆನ್ಷನ್ ಮಾಡಿದ್ದಾರೆ. ಎಂಟನೇದರಲ್ಲಿ ಇತರರು, ಇತರರಲ್ಲಿ ಇತರರಲ್ಲಿ ಹನ್ನೊಂದು ಹನ್ನೊಂದನೇ ನಂಬರು ಲಿಂಗಾಯತ ಅಂಥೇಳಿ ನಮಗೆ ಬರೆಸಲಿಕ್ಕೆ ಅವಕಾಶ ಇದೆ. ಆದ್ದರಿಂದ ಬಸವಣ್ಣನವರ ಅನುಯಾಯಿಗಳು ಎಲ್ಲ ಲಿಂಗಾಯತರು ಧರ್ಮದ ಕಾಲಮ್ ಇತರೆ ಕಾಲಮ್ನಲ್ಲಿ ಹನ್ನೊಂದು ನಂಬರ್ ಏನ್ ಬರ್ತದ ಲಿಂಗಾಯತ ಅಂತೇಳಿ ನಮೂದಿಸಬೇಕು. ನಂತರ ಒಂಬತ್ತನೇ ನಂಬರದಲ್ಲಿ ಲಿಂಗಾಯತದ ಜೊತೆಗೆ ತಮ್ಮ ತಮ್ಮ ಒಳಪಂಗಡಗಳನ್ನ ನಮೂದು ಮಾಡಬೇಕು. ಇದರಿಂದ ಒಳಪಂಗಡದವರು ಮೀಸಲಾತಿ ಪಡೆಯುತ್ತಿರುವಂತ ಒಳಪಂಗಡದವ್ರಿಗೂ ಕೂಡ ಯಾವುದೇ ರೀತಿಯ ಅನಾನುಕೂಲತೆ ಆಗುವುದಿಲ್ಲ. ಲಿಂಗಾಯತದೊಂದಿಗೆ ಅವರ ಒಳಪಂಗಡವನ್ನ ಮೆನ್ಷನ್ ಮಾಡಿದರೂ ಕೂಡ ಅವರು ಟೂ ಎ ಹಾಗೂ ಇತರೆ ಸೌಲಭ್ಯಗಳಿಗೆ ಯಾವುದೇ ರೀತಿಯ ಬಾಧೆ ಬರುವುದಿಲ್ಲ. ಇದಕ್ಕೆ ಸುಪ್ರೀಂ ಕೋರ್ಟಿನ ನಿರ್ಣಯಗಳು ಕೂಡ ಇವೆ.
ಇನ್ನು ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಮಹಾಸಭೆಯ ಹೇಳಿಕೆಗೆ ಕಿವಿ ಕೊಡಬೇಡೆಂದು ನೀಡಿರುವ ಹೇಳಿಕೆ ಪ್ರತಿಕ್ರಿಯಿಸಿದ ಅವರು, ಶ್ರೀಗಳು ವೀರಶೈವ ಮಹಾಸಭೆಯ ಬಗ್ಗೆ ಈ ಹೇಳಿಕೆಯನ್ನು ನೀಡಿದ್ದಾರೆ ಎಂದರು. ಅಲ್ಲದೆ ಕೆಲ ಆಕ್ಷೇಪಾರ್ಹ ಜಾತಿಗಳನ್ನು ಅದರಿಂದ ತೆಗೆದುಹಾಕಲಿಲ್ಲವೆಂದರೆ ಸಮಾಜ ಬಾಂಧವರು ತುರ್ತು ನಿರ್ಣಯವನ್ನು ತೆಗೆದುಕೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಅಕ್ಟೋಬರ್ ಐದರಂದು ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯಲಿದೆ. ಕರ್ನಾಟಕ, ಮಹಾರಾಷ್ಟ್ರದಿಂದ ಸಾವಿರಾರು ಜನರು ಭಾಗಿಯಾಗಲಿದ್ದು, ಬೆಳಗ್ಗೆಯಿಂದಲೂ ಸುಮಾರು ಐದು ಸಾವಿರ ಜನರು ಭಾಗಿಯಾಗಲಿದ್ದಾರೆ ಎಂದರು. ಮಾಧ್ಯಮಗೋಷ್ಠಿಯಲ್ಲಿ ಶಿವಕುಮಾರ್ ಮಳಗಲಿ, ಮೋಹನ್ ಗುಂಡ್ಲೂರ್, ಪ್ರವೀಣ್ ಶಿಂಪಿ, ಸಿಎಂ ಬೂದಿಹಾಳ್ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.